ಮಲ್ಲಿಕಾರ್ಜುನ್ ಖರ್ಗೆ ಪ್ರಶ್ನೆ ಕೇಳಲಿ ಅವರಿಗೆ, ತಲೆಗಿಲೆ ಕೆಟ್ ಕೆಟ್ಟಿದೆಯಾ ಖಾದರ್ ನಿನಗೆ, ನೀನು ಯಾಕೆ ಹೋಗಿದ್ದೆ ಅಂತ. ನೀನು ಹೋಗೋದ್ರಿಂದ ನಿಮ್ಮ ಕುಟುಂಬ ಹೋಗಿ ಬರೋದ್ರಿಂದ ಯಾರ್ದಾರು ಹೊಟ್ಟೆ ತುಂಬತ್ತಾ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಖಾದರ್ಗೆ ಕೇಳಲಿ. ಇಲ್ಲ ಖಾದರ್ನ ಕಾಂಗ್ರೆಸ್ ಪಕ್ಷದಿಂದ ಡಿಸ್ಮಿಸ್ ಮಾಡಲಿ. ಮತ್ತು ಈ ನಲವತ್ತು ಕೋಟಿ ಜನ, ಯಾಕಂದರೆ ದೇಶದ ಮೂರನೇ ಒಂದು ಭಾಗ ಜನ ಅಲ್ಲಿ ಹೋಗಿ ಬರ್ತಾ ಇದ್ದಾರೆ ಕನಿಷ್ಠ. ಅಲ್ಲೇನು Congress, B J P, J D S ಏನೂ ಇಲ್ಲ, ಆ ಧರ್ಮ ಈ ಧರ್ಮ ಏನೂ ಇಲ್ಲ. ಹಾಗಾದರೆ
ಕೋಟಿ ತೀರ್ಥ, ಕೋಟಿ ತೀರ್ಥ,
ಆ ಕೋಟಿ ತೀರ್ಥ
ಕೋಟಿ ತೀರ್ಥಕ್ಕೆ ಸಮ.
ಅಂಥ ಒಂದು ಜಾಗಕ್ಕೆ ಅಕಸ್ಮಾತ್ ಕಾಂಗ್ರೆಸ್ಗಳು ಯಾರು ಹೋಗಿದ್ದಾರೆ ನೋಡಿ, ಅವರೆಲ್ಲರನ್ನೂ ಸಸ್ಪೆಂಡ್ ಮಾಡಿಬಿಡಲಿ, ಡಿಸ್ಮಿಸ್ ಮಾಡಲಿ. ಅವಾಗ ಇವರು ಎ ಐ ಸಿ ಸಿ ಅಧ್ಯಕ್ಷರಾಗಿ ಹೆಂಗೆ ಉಳಿತಾರೋ ನೋಡೋಣ. ಬಾಯಿ ಬಂದಾಗ ಮಾತಾಡೋದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ನಾನು ಭಾಳ ಕೆಟ್ಟ ಪದ ಬಳಸ್ಬೇಕು, ಬೇರೆಯವರಾಗಿದ್ದರೆ ಅವ್ರ ವಯಸ್ಸಿಲ್ಲ ಅಂದರೆ ಬೇರೆ ಪದ ಬಳಸ್ತಿದ್ದೆ ನಾನು, ಭಾಳ ಹಿರಿಯರವರು, ಅವ್ರ ಬಾಯಲ್ಲಿ ಇಂಥ ಪದಗಳು ಬರಬಾರ್ದು.
ಈಗ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸಿಂಗ್.